ಈ ಆಷಾಢ ಶುಕ್ರವಾರ ನಿನ್ನೆ ತಾನೇ ಆಗಿದೆ, ಕೊನೆ ಆಷಾಢ ಶುಕ್ರವಾರ. ಈ ಟೈಮನ್ನು ಕೇಳ್ಕೊಳ್ಳಿ ಇಷ್ಟೇ, ತಾಯಿ ಚಾಮುಂಡೇಶ್ವರಿ ಎಲ್ಲ ನನ್ನ ಸ್ನೇಹಿತರುಗಳು ಏನು ಬಂದಿದ್ದಾರೆ, ಅವ್ರ ಪ್ರೀತಿ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಇವ್ರುಗಳು ಸೇವೆ ಮಾಡುವಂಥ ಒಂದು ಶಕ್ತಿ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ ಸರ್ ಅಷ್ಟೇ.
ಈ ಹಿಂದೆ ಆಚರಿಸೆ ಮಾಡ್ತಿದ್ದದೇ ಬೇರೆ.
ಪ್ರತಿ ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಸ್ನೇಹಿತರು ಬರ್ತಾರೆ. ಸರಳ ಜೀವಿ ನಾವು, ಅದ್ದೂರಿ ಎಲ್ಲ ಏನಿಲ್ಲ ನಮ್ಮಲ್ಲಿ. ಸ್ನೇಹಿತರುಗಳು ಬರ್ತಾರೆ, ಎಲ್ಲರೂ ಸೇರಿ ತಿಂಡಿ ಮಾಡಿ ಒಂದು ಕೇಕನ್ನು ಕಟ್ ಮಾಡಿ ಆಚರಣೆ ಮಾಡ್ತೀವಿ ಸರ್ ಅಷ್ಟೇ. ಸ್ನೇಹಿತರುಗಳಿಗೋಸ್ಕರ ಆಚರಣೆ.
ಪ್ರತಿ ವರ್ಷನೂ ಜಾಸ್ತಿ ಆಗ್ತಾ ಇದ್ದಾರೆ ಅಭಿಮಾನಿಗಳು.
ಹಾಂ, ಏನು ದೇವರ ಆಶೀರ್ವಾದ, ಜನರ ಆಶೀರ್ವಾದ ಇರಲಿ, ಏನೋ ಅವ್ರಿಗೆ ಕೆಲಸ ಮಾಡೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ ಅಷ್ಟೇ ನಾನು ಈ ಟೈಮಲ್ಲಿ.
ಮುಂದಿನ ದಿನಗಳಲ್ಲಿ ವಿಧಾನಸಭೆ ಅಥವಾ ವಿಧಾನ ಪರಿಷತ್ ಚುನಾವಣೆ ಸ್ಪರ್ಧೆ ಮಾಡುವಂತ ಅವಕಾಶ ಇದೆ.
ಈಗ ಈಗ ಸದ್ಯಕ್ಕೆ ನಾನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀನಿ. ಗ್ರಾಮೀಣ ಭಾಗದಲ್ಲಿ ಶಾಲೆಗಳು ಮಾಡಿದ್ದೀವಿ. ಒಂದು ಸಾವಿರದ ಇನ್ನೂರು ಜನ ಮಕ್ಕಳು ನಮ್ಮಲ್ಲಿ ಅಧ್ಯಯನ ಮಾಡ್ತಾಯಿದ್ದಾರೆ. ಗ್ರಾಮೀಣ ಭಾಗದ ಮಕ್ಕಳುಗಳಿಗೆ ಶಿಕ್ಷಣ ಕೊಡಬೇಕು, ಪ್ರತಿ ಹಳ್ಳಿಗಳಿಗೂ ಕೂಡ ಶಿಕ್ಷಣ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಮುಂದಿನ ದಿನದಲ್ಲಿ ತಾಯಿ ಚಾಮುಂಡೇಶ್ವರಿ ಜನಗಳು ಏನು ಆಶೀರ್ವಾದ ಮಾಡ್ತಾರೆ ನೋಡೋಣ. ಅವಕಾಶ ಸಿಕ್ಕರೆ ಕೆಲಸ ಮಾಡೋ ಅವಕಾಶ ಸಿಕ್ಕರೆ ಕೆಲಸ ಮಾಡ್ತೀನಿ.
ಅಲ್ಲ, ಪಕ್ಷದಿಂದ ಟಿಕೆಟ್ ಸಿಕ್ಕಿದ್ರೆ ಮಾತ್ರ ಸ್ಪರ್ಧೆ ಮಾಡ್ತೀರಾ ಅಥವಾ ಇಂಡಿಪೆಂಡೆಂಟ್ ಆಗಿ?
ಇಲ್ಲ, ನಾನು ಯಾವುದೇ ಟಿಕೆಟ್ ಆಗಲಿ ಏನು ಕೇಳಲ್ಲ. ನಮ್ಮ ಪಾಡು ನಾವು ಕೆಲಸ ಮಾಡಿ ಹೋಗ್ತೀನಿ. ತಂದೆಯವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಅವ್ರ ಜೊತೆ ನಾವು ಕೂಡ ಕೈ ಜೋಡ್ಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಮುಂದಿನ ಅವಕಾಶ ಕೊಟ್ಟರೆ ಕುಮಾರಣ್ಣವರು, ನಮ್ಮ ಸಾರಾ ಮಹೇಶಣ್ಣವರು, ನಿಖಿಲ್ ಅಣ್ಣವರು ಎಲ್ಲ ಆಶೀರ್ವಾದ ಮಾಡಿ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ನಾನು ಕೆಲಸ ಮಾಡ್ತೀನಿ.
ಯಾವ ಕ್ಷೇತ್ರ ಅಂತ ಅನ್ಬೋದಾ ಸರ್?
ನಾನು ಯಾವುದೇ ಕ್ಷೇತ್ರ ಅಂದ್ಕೊಂಡು ಹೋಗ್ತಾ ಇಲ್ಲ. ನಾನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇಲ್ಲ. ನಾನು ಜನಗಳ ಸೇವೆ ಮಾಡಬೇಕು, ಒಂದು ಅನುಭವ ಬೇಕು, ಜನಗಳ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಬೇಕು ಅಂತ ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ. ರಾಜಕೀಯವಾಗಿ ನಾನು ಯಾವತ್ತೂ ಕೂಡ ಹಿಂದೆ ಹೋಗಿಲ್ಲ. ನಾನು ನಾನು ಗ್ರಾಮ ಪಂಚಾಯತ್ ಸದಸ್ಯನ ಕೆಲಸ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟಾಗ ನೋಡೋಣ, ದೇವರ ಆಶೀರ್ವಾದ, ಜನರ ಆಶೀರ್ವಾದ. ಅವ್ರ ಆಸಕ್ತಿ ಎಲ್ರಿಗೂ ಇದೆ, ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಅದ್ರ ಹಿಂದೆ ಬೀಳಲ್ಲ ನಾನು ಅಷ್ಟೇ.
ರಾಜಕೀಯ ಆಸಕ್ತಿ ಇಲ್ವಾ ಸರ್ ನಿಮಗೆ?
ಈಗ ಟಿಕೆಟ್ ತಗೊಳ್ಳೇಬೇಕು, ಕೆಲಸ ಮಾಡಲೇಬೇಕು ಅಂತವಲ್ಲ, ಕೆಲಸ ಮಾಡಬೇಕು ಅಂದ್ರೆ ಅವಕಾಶ ಬೇಕು, ಅವಕಾಶ ಮಾಡಬೇಕು, ಕೆಲಸ ಮಾಡ್ಬೇಕಂದ್ರೆ ಯಾವುದೋ ಒಂದು ಸ್ಥಾನಮಾನ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕೇಳಬೇಕಷ್ಟೇ.
ಅಕಸ್ಮಾತ್ ಏನು ಬೇರೆ ಪಕ್ಷದಿಂದ ಆಫರ್ ಬಂದ್ರೆ ಏನ್ ಮಾಡ್ತೀರಿ ಸರ್?
ಇಲ್ಲ, ನಾವು ಜೆ ಡಿ ಎಸ್ ಪಕ್ಷದಲ್ಲಿದ್ದೀವಿ, ಜೆ ಡಿ ಎಸ್ ಪಕ್ಷದಲ್ಲಿ ನಿಷ್ಠೆಯಾಗಿರ್ತೀವಿ ಅಷ್ಟೇ. ತಂದೆಯವರು ಜೆ ಡಿ ಎಸ್ಸಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಅವ್ರ ಜೊತೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಪಕ್ಷ ಕಟ್ಟಬೇಕು, ಜೆ ಡಿ ಎಸ್ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು, ನಮ್ಮ ಮಹೇಶ್ ಅಣ್ಣವರು ಉಸ್ತುವಾರಿ ಮಂತ್ರಿಗಳಾಗಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಸರ್.
Thank you.
ಆತ್ಮೀಯ ಗೆಳೆಯರಾದ ಶ್ರೀಯುತ ಭರತ್ ಮಂಜೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಿ ಬರಬೇಕನ್ನೋದು ನಮ್ಮ ನಮ್ಮೆಲ್ಲರ ಒತ್ತಾಸೆ. ಸರ್, ಇದೊಂಥರ ನಮಗೆ ವರ್ಷ ವರ್ಷ ಹಬ್ಬದ ರೀತಿ. ಈಗ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ತಂಡೋಪ ತಂಡೋಪವಾಗಿ ಬಂದು ಎಲ್ಲರಿಗೂ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಎಲ್ಲ ಥರದ್ದು ಈಗ ಆಲ್ರೆಡಿ ಮೈಸೂರು, ಚಾಮರಾಜನಗರ ಜಿಲ್ಲೆಗಳಿಂದ ಎರಡು ಕಡೆಯಿಂದನೂ ಕೂಡ ಬರ್ತಾ ಇದ್ದಾರೆ. ರಾತ್ರಿ ಹನ್ನೆರಡು ಗಂಟೆಯಿಂದನೂ ಕೂಡ ಅವ್ರಿಗೆ ಕೇಕ್ ಕಟ್ ಮಾಡೋದಾಗಲಿ, ಪಟಾಕಿ ಎಲ್ಲ ಥರದ್ದು ಮಾಡ್ತಾ ಇದ್ದಾರೆ. ಇದು ಇನ್ನೂ ವರ್ಷ ವರ್ಷ ಇನ್ನೂ ಜಾಸ್ತಿ ಜಾಸ್ತಿನೇ ಆಗ್ತಾಯಿದೆ. ಮೊದಲನೇದು ಏನಪ್ಪ ಅಂತಂದರೆ, ಇವರು ಎಲ್ಲ ಕಡೆಯಿಂದನೂ ಶಿಕ್ಷಣ ಅಂತಂದರೆ ಎಲ್ಲ ಲಕ್ಷಗಟ್ಟಲೆ ಶಿಕ್ಷಣಕ್ಕಿದೆ. ಇಲ್ಲಿ ಏನಪ್ಪ ಅಂತಂದ್ರೆ ಬಡವ್ರ ಮಕ್ಳಿಗೋಸ್ಕರ, ಗ್ರಾಮೀಣ ಮಕ್ಳಿಗೆ ಒಂದು ಒಳ್ಳೇದಾಗಲಿ ಅನ್ನೋಕ್ಕೋಸ್ಕರ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಗೆ ಇಟ್ಟಿದ್ದಾರೆ. ಒಂದು ಶಾಲೆಗೆ ಡೊನೇಷನ್ ಅಂತಂದರೆ ಮೂವತ್ತು ಸಾವಿರ, ಐವತ್ತು ಸಾವಿರ ತೊಗೊತಾರೆ. ಇವರಲ್ಲಿ ಡೊನೇಷನ್ ಅಂದರೆ ಇಲ್ಲ, ಹತ್ತರಿಂದ ಹದಿನೈದು ಸಾವಿರ. ಈ ಶಾಲೆಗೆ ಕಾರ್ಯದರ್ಶಿಯಾಗಿ ತುಂಬ ಈಗ ಮೊದಲು ಮುನ್ನೂರು, ನಾನ್ನೂರು, ಈಗೆಲ್ಲ ಒಂದೂವರೆ ಒಂದೂವರೆ ಸಾವಿರ ಮಕ್ಕಳು ಕಂಡ ಹೋಗ್ತಾ ಇದ್ದಾರೆ. ಅದಂತೂ ಈ ಭಾಗದಲ್ಲಿ ತುಂಬ ಚೆನ್ನಾಗಿ ಮುಂದೆ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮೈಸೂರು, ಚಾಮರಾಜನಗರದಲ್ಲಿ.